Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದು ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, ಇಲ್ಲಿ ಅನ್ನಭಾಗ್ಯ ಯೋಜನೆಯಲ್ಲಿ ಕೆಲವೊಂದಿಷ್ಟು ಹೊಸ ರೂಲ್ಸ್ನ ತಂದಿದ್ದಾರೆ. ಅಂದರೆ ನೀವು ಪ್ರತಿ ತಿಂಗಳು ಅನ್ನಭಾಗ್ಯ ಯೋಜನೆ ಉಚಿತ ಅಕ್ಕಿ ಹಣ ಏನು ಪಡಿತಾ ಇದ್ದೀರಾ, ಅದರಲ್ಲಿ ಕೆಲವೊಂದಿಷ್ಟು ಚೇಂಜಸ್ನ ಮಾಡ್ತಾ ಇದ್ದಾರೆ. ಹಾಗಾದರೆ ಏನು ಬದಲಾವಣೆ ಮಾಡ್ತಾ ಇದ್ದಾರೆ, ಏನು ಚೇಂಜಸ್ ತಂದಿದ್ದಾರೆ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಜೊತೆಗೆ ಇಲ್ಲಿ ಅನ್ನಭಾಗ್ಯ ಯೋಜನೆದು ಹೋದ ಮಂತು ಸರ್ವೇನ ನಡೆಸಿದ್ರು. ಅಂತಂದರೆ ಇಲ್ಲಿ ಕೆಲವರು ನಮಗೆ ಹತ್ತು ಕೆ ಜಿ ಅಕ್ಕಿ ಬೇಕು ಅಂತ ಕೇಳ್ತಾಯಿದ್ರು, ಕೆಲವರು ನಮಗೆ ಹಣನೇ ಕೊಡಿ ಅಂತ ಕೇಳ್ತಾಯಿದ್ರು. ಅದನ್ನು ಸರ್ವೇನ ಮಾಡಿದ್ದಾರೆ. ಅಂತಂದರೆ ಎಷ್ಟು ಪ್ರಮಾಣದಲ್ಲಿ ಅಕ್ಕಿ ಬೇಕು ಅಂತ ಕೇಳ್ತಾರೆ ಜನ, ಎಷ್ಟು ಪ್ರಮಾಣದಲ್ಲಿ ಅನ್ನ ಹಣ ಬೇಕು ಅಂತ ಕೇಳ್ತಾರೆ, ಹೈಯೆಸ್ಟು ಯಾವ್ದು ಬರುತ್ತೆ ಆ ರೀತಿ ನಾವು ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿ ಸರ್ಕಾರ ಇಲ್ಲಿ ಸರ್ವೇನ ನಡೆಸಿತ್ತು. ಆ ಸರ್ವೇನೂ ಕೂಡ ಈಗ ಮುಗಿದಿದೆ. ಹಾಗಾದರೆ ಹೆಚ್ಚು ಯಾ ಏನನ್ನು ಕೇಳಿದ್ದಾರೆ ಜನ ಅಂತ ಹೇಳಿ ಅದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಕ್ಲಾರಿಟಿನ ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಜೊತೆಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಇವಾಗ ಪ್ರತಿ ತಿಂಗಳು ನೀವು ಅನ್ನಭಾಗ್ಯ ಯೋಜನಾ ಹಣನ ಏನು ಪಡಿತಾ ಇದ್ದೀರಾ, ಅದರಲ್ಲಿ ಅನ್ನಭಾಗ್ಯ ಯೋಜನಾ ಹಣನ ಪಡಿತಾ ಇದ್ದೀರಲ್ವ, ಅದರಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳನ್ನ ತಂದಿದ್ದಾರೆ, ರೂಲ್ಸ್ ಅಂತಲೇ ಹೇಳ್ಬೋದು. ಏನು ಆ ಬದಲಾವಣೆ ಅಂತಂದರೆ, ಇವಾಗ ನೀವು ಒಂದು ತಿಂಗಳು ಅಕ್ಕಿ ತೊಗೊಳ್ಳಿಲ್ಲ ಅಂತಂದ್ರೂ ಕೂಡ ನಿಮಗೆ ಉಚಿತ ಅಕ್ಕಿ ಹಣ ಬರೋದಿಲ್ವಂತೆ. ಈಗ ಫ ಕೆಲವ್ರು ಏನು ಮಾಡಿರ್ತಾರೆ ಅಂತಂದರೆ, ಎಲ್ಲಾದರೂ ಹೋಗಿರ್ತಾರೆ, ಯಾವುದಾದ್ರೂ ಊರಿಗೆ ಹೋಗಿರ್ತಾರಲ್ವ, ಈಗ ಆ ತಿಂಗಳು ಅಕ್ಕಿನೇ ತೊಗೊಳಕ್ಕಾಗಲ್ಲ. ಅವ್ರು ಏನು ಅನ್ಕೋತಾರೆ, ಬಿಡು ನೆಕ್ಸ್ಟ್ ಮಂತ್ ತೊಗೊಳ್ಳೋಣ, ಅಯ್ಯೋ ಈ ತಿಂಗಳು ಒಂದು ತಿಂಗಳಲ್ವ, ಹೋಗಲಿ ಮುಂದಿನ ತಿಂಗಳು ತೊಗೊಳ್ಳೋಣ, ಅನ್ನಭಾಗ್ಯ ಯೋಜನೆ ದುಡ್ಡಾದರೂ ಬರುತ್ತಲ್ಲ ಅಂತ ಸುಮ್ಮನೆ ಆಗ್ತಾರೆ. ಆ ರೀತಿ ಯಾರೂ ಕೂಡ ಮಾಡೋಕ್ಕೆ ಹೋಗಬೇಡಿ. ಇದು ಹೊಸದಾಗಿ ತಂದಿರುವಂಥ ರೂಲ್ಸು ನಿನ್ನೆಯಿಂದ ಜಾರಿ ಮಾಡಿದ್ದಾರೆ. ನೀವು ಒಂದೇ ಒಂದು ತಿಂಗಳು ಅಕ್ಕಿ ತೊಗೊಳ್ಳಿಲ್ಲ ಅಂತಂದ್ರೂ ಕೂಡ ನಿಮಗೆ ಹಣ ಬರೋದಿಲ್ವಂತೆ, ಉಚಿತ ಅಕ್ಕಿ ಹಣ. ಕೆಲವ್ರು ಏನು ಮಾಡ್ತಾರೆ, ಅಕ್ಕಿ ಚೆನ್ನಾಗಿಲ್ಲ, ಅನ್ನನೂ ಮಾಡೋಕ್ಕಾಗಲ್ಲ, ಆದರೆ ಅಯ್ಯೋ ಚೆನ್ನಾಗಿಲ್ಲಲ್ಲ ಬಿಡು, ಈ ತಿಂಗಳು ಬೇಡ ಮುಂದಿನ ತಿಂಗಳು ತಗೊಳ್ಳೋಣ ಅಂತ ಸುಮ್ಮನೆ ಆಗ್ತೀರಾ. ಆ ರೀತಿ ಮಾಡೋಕ್ಕೆ ಹೋಗ್ಬೇಡಿ. ಅಟ್ಲೀಸ್ಟ್ ನಿಮಗೆ ಬೇಡ ಅಂತಂದ್ರೆ ನೀವು ತೊಗೊಂಡು ಬೇರೆಯವ್ರಿಗಾದರೂ ಕೊಟ್ಬಿಡಿ. ಅಟ್ಲೀಸ್ಟು ತುಂಬ ಬಡವ್ರು ಇರ್ತಾರಲ್ವ ಅಂಥವ್ರಿಗೆ ಆ ರೀತಿ ಬಿಡೋಕೆ ಮಾತ್ರ ಹೋಗಬೇಡಿ. ಬಿಟ್ಟರೆ ಅಂದರೆ ನಿಮಗೆ ಅನ್ನಭಾಗ್ಯ ಯೋಜನೆ ಹಣನೂ ಕೂಡ ಬರೋದಿಲ್ಲ. ಏನಾಗ್ತಿತ್ತು ಅಂದರೆ, ನೀವು ಆರು ತಿಂಗಳೇನಾದರೂ ಅಕ್ಕಿ ತೊಗೊಂಡಿಲ್ಲ ಅಂತಂದರೆ ನಿಮ್ಮ ಕಾರ್ಡ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದರು. ಈಗ ಆ ರೂಲ್ಸ್ನು ಕೂಡ ತರ್ತಾ ಇದ್ದಾರೆ. ಐದು ರೂಲ್ಸ್ಗಳನ್ನ ಮತ್ತೆ ಹೊಸದಾಗಿ ತಂದಿದ್ದಾರೆ ರೇಷನ್ ಕಾರ್ಡಲ್ಲಿ, ಅದರಲ್ಲಿ ಇದು ಒಂದು ಕೂಡ ಆಗಿದೆ. ಆರು ತಿಂಗಳೇನಾದರೂ ನೀವು ಕಂಟಿನ್ಯೂಸ್ ಆಗಿ ಅಕ್ಕಿ ತೊಗೊಂಡಿಲ್ಲ ಅಂತಂದರೆ ನಿಮ್ಮ ರೇಷನ್ ಕಾರ್ಡು ಕೂಡ ಕ್ಯಾನ್ಸಲ್ ಆಗುತ್ತೆ. ಜೊತೆಗೆ ಇಲ್ಲಿ ನೀವು ಒಂದೇ ಒಂದು ತಿಂಗಳು ಅಕ್ಕಿ ತೊಗೊಂಡಿಲ್ಲ ಅಂತಂದರೆ ನಿಮಗೆ ಅನ್ನಭಾಗ್ಯ ಯೋಜನಾ ಹಣನೂ ಕೂಡ ಬರೋದಿಲ್ಲ. ಇದನ್ನು ಸರ್ಕಾರದಿಂದ ಹೇಳಿಲ್ಲ, ಇಲ್ಲಿ ಆಹಾರ ಇಲಾಖೆಯಿಂದ ಈ ಮಾಹಿತಿನ ಸರ್ಕಾರಕ್ಕೆ ಒಂದು ಮನವಿ ಮಾಡಿದಾರಂತೆ. ಅಂತಂದರೆ ಈಗ ಹೋದ ತಿಂಗಳು ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಜನ ಅಕ್ಕಿನ ತಗೋ ಅಕ್ಕಿ ಹಣನ ಹಾಕ್ತಾ ಇದ್ದಾರೆ, ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಜನರಿಗೆ. ಅದರಲ್ಲಿ ಹತ್ತು ಲಕ್ಷ ಜನ ರೇಷನ್ನೇ ತೊಗೊಂಡಿಲ್ವಂತೆ. ಹಾಗಾದರೆ ಇಲ್ಲಿ ರೇಷನ್ನೇ ತೊಗೊಂಡಿಲ್ಲ ಅಂತಂದಮೇಲೆ ಅವರಿಗೆ ಹಣನೂ ಕೂಡ ಅವಶ್ಯಕತೆ ಇರಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು ಸರ್ಕಾರ ಈ ರೀತಿ ಆಹಾರ ಇಲಾಖೆಯಿಂದ ಸರ್ಕಾರಕ್ಕೆ ಒಂದು ಮನವಿನ ಮಾಡ್ಕೊಂಡಿದೆ, ಅಂದರೆ ಒಂದು ಸಲಹೆನ ಕೊಟ್ಟಿದ್ದಾರೆ. ಈ ರೀತಿ ಕ್ಯಾನ್ಸಲ್ ಮಾಡೋದ್ರಿಂದ ನಮ್ಮ ಸರ್ಕಾರಕ್ಕೆ ತುಂಬ ಒಳ್ಳೆಯದಾಗುತ್ತೆ. ಈಗ ತಗೊಳ್ಳದೇ ಇರೋರಿಗೆ ಹಣದ ಅವಶ್ಯಕತೆಯೂ ಇರೋದಿಲ್ವ. ಸೊ ಹಾಗಾಗಿ ಹತ್ತು ಲಕ್ಷ ಜನದ ಹಣ ಎಷ್ಟು ಆಗಿದೆ ಅಂತಂದರೆ ಎಪ್ಪತ್ತೆಂಟು ಸಾವಿರ ಕೋಟಿ ಆಗಿದೆಯಂತೆ. ಸೊ ಹಾಗಾಗಿ ಎಷ್ಟು ಉಳಿತಾಯ ಆಗುತ್ತಲ್ವ ಸರ್ಕಾರಕ್ಕೆ. ಯಾರು ಕೂಡ ಒಂದು ತಿಂಗಳು ಕೂಡ ಬಿಡೋದಕ್ಕೆ ಹೋಗ್ಬೇಡಿ. ಈಗ ಕೆಲವರು ನಾವು ಊರಿಗೆ ಹೋಗಿರ್ತೀವಿ, ಮುಂದಿನ ತಿಂಗಳು ತೊಗೊಳ್ಳೋಣ ಅಂತ ಅನ್ಕೋತೀರಾ. ನೀವು ಎಲ್ಲೇ ಹೋಗಿರಿ, ಅಕ್ಕಪಕ್ಕದವ್ರನ್ನ ಕೇಳಿಕೊಂಡು ತಕ್ಷಣ ನಿಮಗೆ ಅಕ್ಕಿ ಕೊಡ್ತಿದ್ದಾರೆ ಅಂತಂದರೆ ಇನ್ನು ಮನೆ ಮುಖ್ಯಸ್ಥರು ರೇಷನ್ ಕಾರ್ಡಲ್ಲಿ ಯಾರಿರ್ತಾರೋ ಅವರೇ ಬರಬೇಕಂತೇನಿಲ್ಲ ಅಲ್ವಾ. ನಿಮ್ಮ ರೇಷನ್ ಕಾರ್ಡಲ್ಲಿ ಯಾರೇ ಇದ್ದರೂ ಕೂಡ ಬಂದು ಅಕ್ಕಿನ ತೊಗೋಬೋದು. ನೀವು ಬೇಕಾದರೆ ತುಂಬ ಎಮರ್ಜೆನ್ಸಿ ಇತ್ತು, ನಮಗೆ ಬರೋದಕ್ಕೆ ಆಗಲಿಲ್ಲ ಅಂತಂದರೆ ಯಾರಾದರೂ ಒಬ್ಬರನ್ನ ಕಳಿಸಿ ಅಕ್ಕಿನ ತೊಗೊಂಡು ಮತ್ತೆ ಹೋಗ್ಬೋದು. ನೀವು ನೀವು ಒಂದು ತಿಂಗಳು ಬಿಡ್ತೀರಾ ಅಂತಂದರೆ ನಿಮಗೆ ಹಣ ಬರೋದಿಲ್ಲ. ಆಮೇಲೆ ನೀವು ಅಯ್ಯೋ ನಮಗೆ ಹಣನೇ ಬಂದಿಲ್ಲ ಹಣನೇ ಬಂದಿಲ್ಲ ಅಂತ ನೀವು ಕ್ವಶನ್ ಮಾಡೋಕ್ಕೂ ಆಗಲ್ಲ. ಯಾಕಂದರೆ ಇಲ್ಲಿ ಸರ್ಕಾರ ಹೇಳಿ ನಿಮಗೆ ಹಣನ ಕಟ್ ಮಾಡೋದಿಲ್ಲ, ನೀವು ತೊಗೊಂಡಿಲ್ಲ ಅಂತ ಅಂದ್ಬಿಟ್ಟು. ಇಲ್ಲಿ ತಂತಾನೆ ಆಟೋಮೆಟಿಕ್ಕಾಗಿ ಅಲ್ಲೇ ಕಟ್ಟಾಗುತ್ತಂತೆ, ಇನ್ನು ಪ್ರತಿ ತಿಂಗಳು ಹಣ ಬರೋದಿಲ್ಲಂತೆ. ಸೊ ಹಾಗಾಗಿ ಯಾರು ಕೂಡ ಮಿಸ್ ಮಾಡ್ಕೊಬೇಡಿ, ಪ್ರತಿ ತಿಂಗಳು ಕೂಡ ಮಿಸ್ ಮಾಡದೆ ಅಕ್ಕಿನ ತೊಗೊಳ್ಳಿ. ಆಲ್ಮೋಸ್ಟ್ ಎಲ್ಲ ಕಡೆಯೂ ಒಂದನೇ ತಾರೀಕಿಂದಲೇ ಶುರು ಮಾಡ್ತಾರೆ, ಎರಡು ಮೂರು ವಾರಗಳ ಕಾಲ ಕೊಟ್ಟೇ ಕೊಡ್ತಾರೆ ರೇಷನ್ನ. ಆ ರೀತಿ ಯಾರೂ ಬಿಡಬೇಡಿ, ತಗೊಳ್ಳಿ ಅಂತ ಹೇಳ್ತೀನಿ. ಇನ್ನು ನೆಕ್ಸ್ಟು ನೋಡೋದಾದರೆ ಇಲ್ಲಿ ಅನ್ನಭಾಗ್ಯ ಯೋಜನೆದು ಸರ್ವೆ ಮಾಡಿದರು. ಇಲ್ಲಿ ಏನು ಕೇಳಿದರು ಅಂದರೆ ತುಂಬ ಜನ ನಮಗೆ ಅಕ್ಕಿನೇ ಕೊಡಿ ಹತ್ತು ಕೆ ಜಿನ ಅಂತ ಕೇಳಿದರು. ಬಟ್ ಆದರೆ ಇಲ್ಲಿ ಕೆಲವರು ಏನು ಹೇಳ್ತಿದ್ದಾರೆ, ಅಕ್ಕಿ ಚೆನ್ನಾಗಿಲ್ಲ, ಸೊ ಹಾಗಾಗಿ ಈಗ ಯಾವ ರೀತಿ ಕೊಡ್ತಾ ಇದ್ದೀರಾ, ಐದು ಕೆ ಜಿ ಅಕ್ಕಿ ಇನ್ನು ಐದು ಕೆ ಜಿ ಅಕ್ಕಿ ಬದಲಾಗಿ ಹಣ ಅದೇ ರೀತಿ ಕಂಟಿನ್ಯೂ ಮಾಡಿ ಅಂತಲೇ ಹೇಳ್ತಾಯಿದ್ರು. ಅದೇ ಇಲ್ಲಿ ಸರ್ವೆ ಮಾಡಿದಾಗ ನೀವು ಪ್ರತಿ ತಿಂಗಳು ಏನು ರೇಷನ್ ತೊಗೋತೀರಲ್ವಾ, ಅಲ್ಲಿ ಸರ್ವೆ ಮಾಡಿದಾಗ ಇಲ್ಲಿ ಅರವತ್ತು ಪರ್ಸೆಂಟಷ್ಟು ಜನರು ನಮಗೆ ಉಚಿತ ಹತ್ತು ಕೆ ಜಿ ಅಕ್ಕಿನೇ ಬೇಕು ಅಂತ ಕೇಳ್ತಾ ಇದ್ದಾರಂತೆ. ಇನ್ನು ಉಳಿದಿದ್ದು ನಲವತ್ತು ಪರ್ಸೆಂಟ್ ಜನರು ಮಾತ್ರ ನಮಗೆ ಈಗ ಯಾವ ರೀತಿ ಕೊಡ್ತಾ ಇದ್ದೀರಾ ಅದೇ ರೀತಿ ಕಂಟಿನ್ಯೂ ಮಾಡಿ ಅಂತಲೂ ಕೂಡ ಕೇಳ್ತಾ ಇದ್ದಾರಂತೆ. ಸೊ ಹಾಗಾಗಿ ಸರ್ಕಾರ ಇಲ್ಲಿ ಏನು ಮಾಡ್ತಾ ಇದೆ ಅಂತಂದರೆ ಅತಿ ಹೆಚ್ಚು ಯಾವುದು ಬರುತ್ತೆ ನಾವು ಅದೇ ರೀತಿ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿದರು. ಹಾಗಾಗಿ ಈಗ ಹತ್ತು ಕೆ ಜಿ ಅಕ್ಕಿನೇ ಜಾಸ್ತಿ ಜನ ಕೇಳ್ತಿರೋದ್ರಿಂದ ಅಕ್ಕಿನೇ ಕಂಟಿನ್ಯೂ ಮಾಡ್ತೀವಿ. ಈಗ ಬೇರೆ ರಾಜ್ಯಗಳಲ್ಲಿ ಕೇಳ್ತಿದಾರಲ್ವ ಅಕ್ಕಿ, ಅವ್ರು ಏನಾದರೂ ನಮ್ಮ ರೇಟಿಗೆ ಏನಾದರೂ ಬಂತಂದರೆ, ನಮ್ಮ ಕರ್ನಾಟಕ ರಾಜ್ಯದ ರೇಟಿಗೆ ಏನಾದರೂ ಬಂತಂದರೆ ಖಂಡಿತವಾಗ್ಲೂ ಅವರು ಉಚಿತವಾಗಿ ಹತ್ತು ಕೆ ಜಿ ಅಕ್ಕಿನೇ ಕೊಡ್ತಾರಂತೆ. ಅಥವಾ ಏನಾದರೂ ಕೊಡಲಿಲ್ಲ, ಇವ್ರ ಬಜೆಟಿಗೆ ಬರಲಿಲ್ಲ ಅಂತಂದರೆ ಇವಾಗ ಯಾ ಯಾವ ರೀತಿ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಸದ್ಯಕ್ಕೆ ಆ ರೀತಿಯೇ ಮಾಡ್ತಾರೆ. ಆದರೆ ಮುಂದೊಂದು ದಿನ ಹತ್ತು ಕೆ ಜಿ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟೇ ಕೊಡ್ತಾರೆ. ಯಾಕಂದರೆ ಜನ ಜಾಸ್ತಿ ಅಕ್ಕಿನೇ ಕೇಳ್ತಿರೋದ್ರಿಂದ ಅಕ್ಕಿನೇ ಕೊಡ್ತಾರಂತೆ. ಇವಾಗ ನೋಡಿದ್ರಲ್ವ, ಯಾರು ಕೂಡ ಒಂದು ತಿಂಗಳು ಕೂಡ ರೇಷನ್ನ ಮಿಸ್ ಮಾಡ್ಕೋಬೇಡಿ. ಅಟ್ಲೀಸ್ಟ್ ನಿಮಗೆ ಗೊತ್ತಿರೋ ಇನ್ನೂ ಈ ಮಾಹಿತಿ ಎಲ್ಲ ಕಡೆಯೂ ಗೊತ್ತಾಗಿಲ್ಲ, ಆದಷ್ಟು ಶೇರ್ ಮಾಡಿ ಎಲ್ಲರಿಗೂ ತಿಳಿಸಿ. ನೀವು ಒಂದು ತಿಂಗಳು ಅಕ್ಕಿ ತೊಗೊಳ್ಳಿಲ್ಲ ಅಂತಂದರೆ ನಿಮಗೆ ಉಚಿತ ಅಕ್ಕಿ ಹಣ ಬರೋದಿಲ್ವಂತೆ ಇನ್ನು ಮುಂದೆ ಅಂತ ಹೇಳಿ ತಿಳಿಸಿ. ಆದಷ್ಟು ಈ ಮಾಹಿತಿನ ಶೇರ್ ಮಾಡಿ. ಜೊತೆಗೆ ನೀವು ಆರು ತಿಂಗಳೇನಾದರೂ ರೇಷನ್ ತೊಗೊಳ್ಳಿಲ್ಲ, ನೀವೆಲ್ಲೋ ಹೋಗಿದ್ದೀರಾ, ಆರು ತಿಂಗಳು ತೊಗೊಳ್ಳಿಲ್ಲ, ಅಯ್ಯೋ ಎಲ್ಲೋ ಹೋಗಿದ್ದೀವಿ ಆಮೇಲೆ ಬಂದು ತೊಗೊಳ್ಳೋಣ ಬಿಡು ಅಂತಂದರೆ ನಿಮ್ಮ ರೇಷನ್ ಕಾರ್ಡು ಕೂಡ ಕ್ಯಾನ್ಸಲ್ ಆಗುತ್ತೆ. ಇವಾಗ ನೋಡೇ ಇದ್ದೀರಾ ರೇಷನ್ ಕಾರ್ಡಿಗೆ ಎಷ್ಟು ಜನ ವೆಯ್ಟ್ ಮಾಡ್ತಾ ಇದ್ದಾರೆ ಅಪ್ಲಿಕೇಶನ್ ಹಾಕೋದಕ್ಕೆ. ಈಗ ಅಪ್ಲಿಕೇಶನ್ ಹಾಕಿರೋರು ಕೂಡ ಇನ್ನೂ ಬಂದಿಲ್ಲ ಬಂದಿಲ್ಲ ಅಂತ ಎಷ್ಟು ವೆಯ್ಟ್ ಮಾಡ್ತಿದ್ದಾರಲ್ವಾ. ಸೊ ಹಾಗಾಗಿ ಇರೋರು ಯಾರು ಕೂಡ ಕಳ್ಕೊಬೇಡಿ, ಇರೋದನ್ನು ಉಳಿಸ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಒಂದು ತಿಂಗಳು ಕೂಡ ಮಿಸ್ ಮಾಡ್ಕೊಳ್ಳದೆ ಅಕ್ಕಿನ ತೊಗೊಳ್ಳಿ. ತೊಗೊಂಡ್ರೆ ತೊಗೊಂಡ್ರೆ ನಿಮಗೆ ಉಪಯೋಗ, ತೊಗೊಳ್ಳಿಲ್ಲ ಅಂದರೆ ನಿಮಗೆ ನಷ್ಟ ಆಗುತ್ತೆ. ಈಗ ಸರ್ಕಾರ ಏನು ತಿಳ್ಕೊಂಡಿದೆ ಅಂತಂದರೆ, ಇವರಿಗೆ ರೇಷನ್ ಕಾರ್ಡು ಇವಾಗ ಬಿ ಪಿ ಎಲ್ ಆಗಿರಲಿ, ಅಂತ್ಯೋದಯ ಕಾರ್ಡ್ ಆಗಿರಲಿ, ಇವರಿಗೆ ರೇಷನ್ ಬೇಕಾಗಿಲ್ಲ, ದುಡ್ಡು ಮಾತ್ರ ಬೇಕಾಗಿದೆ.
ಇವ್ರು ಏನಕ್ಕೋಸ್ಕರ ಕಾರ್ಡ್ ಇಟ್ಕೊಂಡಿದ್ದಾರೆ ಅಂತಂದರೆ ಇವರೇನೋ ಹಾಸ್ಪಿಟಲಿಗೆ ಏನಕ್ಕಾದರೂ ಬೇರೆ ಥರ ಯೂಸ್ ಆಗುತ್ತೆ ಅಂತ ಇಟ್ಕೊಂಡಿದ್ದಾರೆ ಅಷ್ಟೇ. ಇವ್ರಿಗೆ ಬೇಡ ಕಾರ್ಡು ಅಂತೇಳಿ ಕ್ಯಾನ್ಸಲ್ ಮಾಡೋ ಚಾನ್ಸಸ್ಸು ತುಂಬಾ ಇದೆ. ಸೊ ಹಾಗಾಗಿ ಯಾರು ಕೂಡ ಮಿಸ್ ಮಾಡದೆ ಪ್ರತಿ ತಿಂಗಳು ಅಕ್ಕಿನ ತಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ಮಾಹಿತಿ ಎಲ್ಲರಿಗೂ ಉಪಯುಕ್ತ ಆಗಿದೆ ಅಂತ ಅನ್ಕೋತೀನಿ. ಆದಷ್ಟು ಶೇರ್ ಮಾಡಿ, ವಿಷಯನ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಮಾಹಿತಿ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಏನೇ ಅಪ್ಡೇಟ್ ಇದ್ದರೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಎಲ್ರಿಗೂ ಧನ್ಯವಾದಗಳು.